Hi friends, good morning, welcome back to Sakshi kitchen and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಶುಕ್ರವಾರ ಶುಕ್ರವಾರ ಬೆಳಗ್ಗೆಯಿಂದ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಪನ್ನೀರು ಹಾಗೆ ಮಿಕ್ಸ್ ವೆಜಿಟೇಬಲ್ಸ್ನ ಹಾಕ್ಬಿಟ್ಟು ಬಟರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ತೀನಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೇಗನೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಅನ್ಕೊತಾ ಇದ್ದೀನಿ. ಹಾಗಾಗಿ ಇನ್ನು ಇಲ್ಲಿ ಬೆಳಗ್ಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಫಸ್ಟ್ ಅನ್ನ ಮಾಡ್ಕೊಂಡ್ಬಿಟ್ರೆ ಅದಾದ ನಂತರ ಬೇರೆ ಅಡುಗೆ ಎಲ್ಲ ಮಾಡ್ಕೋಬಹುದು. ಇನ್ನು ಅನ್ನಕ್ಕೆ ಇಟ್ಬಿಟ್ಟು ಒಂದು ಚಪಾತಿ ಹಿಟ್ಟನ್ನು ಸಹ ಕಲಸಿಟ್ಕೊಂಡ್ಬಿಡ್ತೀನಿ. ಇದೆರಡು ಕೆಲಸ ಆಯಿತು ಅಂದರೆ ಗ್ರೇವಿ ಮಾಡೋದಕ್ಕೆ ನನಗೆ ಸುಲಭ ಆಗುತ್ತೆ. ಹಾಗಾಗಿ
ಇನ್ನು ಫಸ್ಟಿಗೆ ಇಲ್ಲಿ ರೈಸ್ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ನೀರನ್ನ ಕುಡಿತೀನಿ ನಾನು ಬೆಳಗ್ಗೆ ಎದ್ದ ತಕ್ಷಣವೇ. ಬಿಸಿನೀರು ಅಥವಾ ತಣ್ಣೀರು, ನನಗೆ ಒಂದೊಂದು ಸರಿ ಬಿಸಿನೀರು ಕುಡಿಯೋದಕ್ಕೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಒಂದೊಂದು ಸರಿ ಈ ಥರ ತಣ್ಣೀರನ್ನ ಕುಡಿದ್ಬಿಟ್ಟಿರ್ತೀನಿ. ಇನ್ನು ಹಾಗೆ ನಿನ್ನೆ ನೈಟೇ ನಾನು ಕಾಳನ್ನ ನೆನೆಸಿಟ್ಟಿದ್ದೆ, ಮಡಿಕೆ ಕಾಳು ಇದು. ಇನ್ನು ಅದನ್ನೆಲ್ಲ ಇಲ್ಲಿ ನೀರನ್ನ ಬಸ್ಬಿಟ್ಟು ಮೊಳಕೆ ಕಟ್ಟೋದಕ್ಕೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಕಾಳನ್ನ ಮೊಳಕೆ ಯಾವ್ದಾರ ಕಟ್ತೀನಿ ಅಂದರೆ ಈ ಜಾಲರಿ ಬರುತ್ತೆ ನೋಡಿ, ತೂತ ತೂತ ಇರೋಂತಹ ಜಾಲರಿ, ಅದಕ್ಕೇ ಹಾಕಿ ಇಟ್ಬಿಡ್ತೀನಿ. ನಾನು ಯಾವುದೇ ಕಾಟನ್ ಬಟ್ಟೆಯಲ್ಲಿ ಏನು ಹಾಕಿಡೋದಕ್ಕೆ ಹೋಗಲ್ಲ. ಈ ಥರ ತೂತಿರೋಂತಹ ಜಾಲರಿ ತೊಗೊಂಡ್ಬಿಟ್ರೆ ಇದರಲ್ಲೂ ಸಹ ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗೆ ಈ ಥರ ನಾವೇನಾದರೂ ಜಾಲರಿಯಲ್ಲಿ ಹಾಕಿಡ್ತೀವಿ ಅಂದರೆ ಗಾಳಿ ಆಡಬಾರ್ದು, ಅಂತಹ ಜಾಗದಲ್ಲಿಟ್ಟರೆ ಮೊಳಕೆ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸಹ ಇಲ್ಲಿ ಈ ಥರ ಜಾಲರಿಗೆ ಹಾಕ್ಬಿಟ್ಟು ಮೇಲೆಗಡೆ ಲಿಡ್ನ ಕ್ಲೋಸ್ ಮಾಡಿ, ಕುಕ್ಕರ್ ಬರುತ್ತೆ ನೋಡಿ, ಐದು ಲೀಟ್ರ್ ಕುಕ್ಕರ್, ಅದರೊಳಗಡೆ ಇಟ್ಬಿಟ್ರೆ ಅದರಲ್ಲಿ ಗಾಳಿ ಆಡೋದಿಲ್ಲ ನೋಡಿ, ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ನಾನು ಯಾವಾಗಲೂ ಕಾಳುಗಳನ್ನ ಮೊಳಕೆ ಮಾಡ್ಕೋಬೇಕಾದ್ರೆ ಇದೇ ಥರನೇ ಮಾಡ್ಕೊತೀನಿ. ಹೆಸರು ಕಾಳಾಯಿತು, ಕಡಲೆಕಾಳಾಯಿತು, ಹಾಗೆ ಹುರುಳಿಕಾಳು, ಯಾವುದೇ ಕಾಳಾಯಿತು ನೀವು ಇದೇ ಥರನೇ ಮಾಡ್ಕೊಳ್ಳಿ. ಆವಾಗ ಬಟ್ಟೆಯಲ್ಲಿ ಕಟ್ಟುವಂತಹ ಚಿಂತೆನೂ ಸಹ ಇರೋದಿಲ್ಲ. ಈ ಥರ ಸುಮ್ಮನೆ ಪಾತ್ರೆಗೆ ಹಾಕಿ ಇಟ್ಬಿಡ್ಬೋದು. ಒಂದೊಂದು ಸರಿ ನೆನಪೇ ಆಗೋದಿಲ್ಲ ನೋಡಿ ಬಟ್ಟೆಯಲ್ಲಿ ಕಟ್ಟಿಟ್ಟೋದು. ಹಾಗಾಗಿ ಇನ್ನು ಕಾಳು ಸಹ ನೀಟಾಗಿ ಮೊಳಕೆ ಬರ್ಸೋದಕ್ಕೆ ಕುಕ್ಕರ್ಗೆ ಇಟ್ಟು ಬಂದಿದ್ದಾಯಿತು. ಅದಾದ ನಂತರ ಇಲ್ಲಿ ಇವತ್ತು ಚಪಾತಿ ಮಾಡಬೇಕಾಗಿತ್ತು, ಹಾಗಾಗಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಾನಿವತ್ತು ಮೆಂತ್ಯ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ಮೆಂತ್ಯ ಸೊಪ್ಪನ್ನ ಬಿಡಿಸಿ ತೊಳೆದು ಅದನ್ನ ಕಟ್ ಮಾಡಿ ಸೇರಿಸೋಷ್ಟು ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಪ್ಲೇನಾಗಿ ನೇನೆ ಚಪಾತಿನ ಮಾಡ್ಕೊತಾ ಇದ್ದೀನಿ ಇವತ್ತು. ಹಾಗೆ ಇದ್ರ ಕಾಂಬಿನೇಷನ್ ಆಗಿ ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಪನ್ನೀರ್ ವೆಜಿಟೇಬಲ್ ಬಟರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ಅದಾದ ನಂತರ ತರಕಾರಿ ಎಲ್ಲ ಏನಿರುತ್ತಲ್ವ ಅದನ್ನ ನೀಟಾಗಿ ಕಟ್ ಮಾಡ್ಕೊತೀನಿ.
ಇನ್ನು ಹಾಗೆ ಇಲ್ಲಿ ತರಕಾರಿನೂ ಸಹ ಒಂದು ಸ್ವಲ್ಪ ಬೇಕಾಗಿತ್ತು, ಅದನ್ನು ಸಹ ನೀಟಾಗಿ ಕಟ್ ಮಾಡಿ, ಹಾಗೆ ಗ್ರೇವಿ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ನೋಡಿ ಅದನ್ನು ಸಹ ಇಲ್ಲಿ ನೀಟಾಗಿ ತಟ್ಟೆಗೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಸಿಲ್ಲಿಂಗೆಲ್ಲ ಗಲೀಜಾಗಿತ್ತಲ್ವ ತರಕಾರಿ ಕಟ್ ಮಾಡಿರೋದ್ರಿಂದ, ಅದನ್ನು ಸಹ ಇಲ್ಲಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಹಾಗೆ ಇವತ್ತು ಪನ್ನೀರ್ ವೆಜಿಟೇಬಲ್ ಬಟರ್ ಮಸಾಲಾನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲೊಂದು ಬಾಣಲೆ ತೊಗೊಂಡಿದ್ದೀನಿ, ಬಾಣಲೆಗೆ ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಬಟರ್ ಮಸಾಲ ಆಗಿರೋದ್ರಿಂದ ಬೆಣ್ಣೆನ ಹಾಕ್ಕೊಳ್ಳೇಬೇಕು. ಹಾಗೆ ಇಲ್ಲಿ ನಾನು ಮಸಾಲಾನ ಹಾಕುವಾಗ ಶೂಟ್ ಮಾಡಲೇ ಇಲ್ಲ, ಯಾಕಂದರೆ ನನ್ನ ಮಗ ಬಂದೇನೋ ಮಾತಾಡಿಸ್ತಾ ಇದ್ದ, ಅವನ ಜೊತೆ ಮಾತಾಡಿಕೊಂಡು ಹಾಗೇನೆ ನಾನಿಲ್ಲಿ ಮಸಾಲಾನ ಹುರ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಒಂದು ಈರುಳ್ಳಿನ ಈ ಥರ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನು ಸಹ ಅದೇ ಸೈಜಲ್ಲಿ ಕಟ್ ಮಾಡಿ ಹುರಿಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಇಂಚ್ ಆಗುವಷ್ಟು ಶುಂಠಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಇಂಚ್ ಆಗುವಷ್ಟು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಹಾಗೆ ಪಲಾವ್ ಎಲೆನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಐದು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇವಾಗ ಇದಕ್ಕೆ ಒಂದು ಆರು ಗೋಡಂಬಿ ಪೀಸಸ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಗೋಡಂಬಿನ ನೆನೆಸಿಲ್ಲ, ಹಾಗೇನೆ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಗರಂ ಮಸಾಲ ಕಡಿಮೆನೇ ಹಾಕೊಳ್ಳಿ, ಯಾಕಂದರೆ ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನಾನಿಲ್ಲಿ ಜೀರಿಗೆ ಪುಡಿಯನ್ನು ಸೇರಿಸ್ಕೊತಾ ಇಲ್ಲ. ಬೇಕಾದರೆ ನೀವು ಜೀರಿಗೆ ಪುಡಿಯನ್ನು ಸಹ ಸೇರಿಸ್ಕೋಬೋದು.
ಇನ್ನು ಎಲ್ಲ ಮಸಾಲೆನೂ ಸಹ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು. ಹಾಗೆ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ವ, ಸೀದೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನು ಹಾಗೆ ಇದನ್ನು ತಣ್ಣಗಾಗೋದಕ್ಕೂ ಸಹ ಬಿಟ್ಟಿದ್ದೆ. ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇನ್ನು ತಣ್ಣಗಾದ ನಂತರ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಸಾಲೆನ ಅದಕ್ಕೆ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ಬೇಕೋ ನೋಡಿ ನೀರು ಅಷ್ಟನ್ನು ಮಾತ್ರ ಸೇರಿಸ್ಕೊಂಡು ಇಲ್ಲಿ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಆದಷ್ಟು ಫೈನಾಗಿ ರುಬ್ಕೊಳ್ಳಿ ಈ ಮಸಾಲೆನ, ಆವಾಗ ಗ್ರೇವಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇಲ್ಲಿ ಗ್ರೇವಿ ಮಾಡೋದಕ್ಕೆ ಅದೇ ಬಾಣಲಿನೇ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೊಂದು ಸ್ವಲ್ಪನೇ ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಪ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ನೀವೇನೇ ಪನ್ನೀರ್ ಗ್ರೇವಿ ಹಾಗೆ ಏನೇ ಆದರೂ ಮಾಡಿ ಒಂದು ಸ್ವಲ್ಪ ಈ ಥರ ರೋಸ್ಟ್ ಮಾಡಿ ಸೇರಿಸ್ಕೊಂಡ್ರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಪನ್ನೀರನ್ನ ಈ ಥರ ರೋಸ್ಟ್ ಮಾಡ್ಕೊತಿದ್ದೀನಿ. ಒಂದು ಜಾಸ್ತಿ ರೋಸ್ಟ್ ಮಾಡ್ಕೋಬೇಡಿ, ಪನ್ನೀರ್ದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಆದರೆ ಸಾಕು. ಹಾಗೆ ಅದು ಕಲರು ಸಹ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಈ ಕಲರು ಸಹ ಚೇಂಜ್ ಆಗ್ತಾಯಿತ್ತು ಪನ್ನೀರು, ಹಾಗಾಗಿ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಬೆಣ್ಣೆನ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಹಾಗೆ ಕಾಲಿಫ್ಲವರು, ಬಟಾಣಿನ ಸೇರಿಸ್ಕೊತಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಸಹ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಎಂಬತ್ತು ಪರ್ಸೆಂಟ್ ಆದರೂ ಬೆಣ್ಣೆಯಲ್ಲೇ ತರಕಾರಿ ಫ್ರೈ ಆಗಬೇಕು. ಇದು ಎಂಬತ್ತು ಪರ್ಸೆಂಟು ಬೆಣ್ಣೆಯಲ್ಲಿ ತರಕಾರಿ ಫ್ರೈ ಆಯಿತು. ಇದನ್ನು ಸಹ ನಾನು ಅದೇ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಪನ್ನೀರ್ ಏನು ತೆಗೆದಿದ್ವಲ್ವ ಆ ತಟ್ಟೆಗೆ. ಇನ್ನು ಹಾಗೆ ಅದೇ ಬಾಣಲಿಗೆ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ಇನ್ನು ಎಣ್ಣೆ ಕಾದಾದ ನಂತರ ನಾವೇನು ಮಸಾಲ ರುಬ್ಬಿಟ್ಕೊಂಡಿದ್ವಲ್ವ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮತ್ತೆ ಎಕ್ಸ್ಟ್ರಾ ಟೊಮೆಟೊ ಹಾಗೆ ಈರುಳ್ಳಿಯನ್ನು ಸೇರಿಸ್ಕೊತಾ ಇಲ್ಲ. ನಿಮಗೆ ಬೇಕಾದರೆ ನೀವು ಎಕ್ಸ್ಟ್ರಾ ಟೊಮೆಟೊ ಹಾಗೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಸೇರಿಸ್ಕೋಬಹುದು. ನಾನಿಲ್ಲಿ ರುಬ್ಬೋದಕ್ಕೇ ಹಾಕಿರ್ತೀನಿ ಅಲ್ವ, ಹಾಗಾಗಿ ಎಕ್ಸ್ಟ್ರಾ ಏನು ಸೇರಿಸ್ಕೊಳ್ಳೋದಕ್ಕೆ ಹೋಗಿಲ್ಲ. ಇನ್ನು ಇಲ್ಲಿ ನಾವು ಮಸಾಲೆನ ಆಲ್ರೆಡಿ ಹುರಿದ್ಬಿಟ್ಟು ರುಬ್ಬಿರೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡುವಂತಹ ಅಗತ್ಯತೆ ಇರಲ್ಲ. ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಫ್ರೈ ಮಾಡಿಕೊಂಡು ನಿಮಗೆ ಗ್ರೇವಿ ಯಾವ ಥರ ಬೇಕು ನೋಡಿ ಅದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ನೀರನ್ನ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ತರಕಾರಿ ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಒಂಚೂರು ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಅಂದರೆ ಒಂದು ಎರಡರಿಂದ ಮೂರು ಗ್ಲಾಸ್ ಆಗುವಷ್ಟು ಚಿಕ್ಕ ಗ್ಲಾಸಲ್ಲಿ ಸೇರಿಸ್ಕೊಂಡು ಇವಾಗ ನಾವೇನು ಹುರಿದಿಟ್ಟಿದ್ದೀವಿ ನೋಡಿ ತರಕಾರಿ ಹಾಗೆ ಪನ್ನೀರು, ಅದನ್ನು ಸಹ ಸೇರಿಸ್ಕೊತಿದ್ದೀನಿ. ಒಂದು ಕುದಿ ಬಂದಿದೆ ಅಲ್ವಾ ಗ್ರೇವಿ, ಹಾಗಾಗಿ ಇನ್ನು ಅದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ನಾನು ಮೊದಲೇ ಏನಕ್ಕೆ ಉಪ್ಪು ಸೇರಿಸ್ಕೊಂಡಿಲ್ಲ ಅಂದರೆ ನಾನು ತಗೊಂಡಿರುವಂತಹ ಬೆಣ್ಣೆಯಲ್ಲಿ ಉಪ್ಪಿನ ಅಂಶ ಇತ್ತು, ಹಾಗಾಗಿ ಮೊದಲಿಗೆ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಗ್ರೇವಿಗೆ ಉಪ್ಪು ಜಾಸ್ತಿ ಆಗುತ್ತೆ ಅಂತ ನಾನು ಇಲ್ಲಿ ಉಪ್ಪನ್ನ ಈ ಹಂತದಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಏನಾದರೂ ಖಾರ ಕಡಿಮೆ ಆಯಿತು ಅಂತ ಅಂದ್ಕೊಂಡ್ರೆ ಈ ಹಂತದಲ್ಲಿ ಇನ್ನೂ ಒಂದು ಸ್ವಲ್ಪ ಖಾರನ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಕರೆಕ್ಟಾಗಿರುವಂತಹ ಮೆಜರ್ಮೆಂಟಲ್ಲಿ ಖಾರ ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಏನು ಸೇರಿಸ್ಕೊತಾ ಇಲ್ಲ. ಇನ್ನು ಇದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಇನ್ನು ಒಂದು ಐದು ನಿಮಿಷ ಆಯಿತು. ನಾನು ಸಹ ಇಲ್ಲಿ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕುದ್ದಿದೆ ಅಂತ. ಇನ್ನು ಇದನ್ನು ಇನ್ನೊಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡು ಫ್ರೆಶ್ ಕ್ರೀಮ್ನ ಸೇರಿಸ್ಕೋಬೇಕು. ಇದಕ್ಕೆ ಒಂದೆರಡು ಸ್ಪೂನ್ ಹಾಕೋಷ್ಟು ಫ್ರೆಶ್ ಕ್ರೀಮ್ನ ಸೇರಿಸ್ಕೊಳ್ಳಿ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ನೀವು ಹಾಲಿನ ಕೆನೆ ಇರುತ್ತಲ್ವ, ಹಾಲಿನ ಕೆನೆಯನ್ನು ಸಹ ಸೇರಿಸ್ಕೋಬಹುದು. ಇನ್ನು ಫ್ರೆಶ್ ಕ್ರೀಮ್ನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಇನ್ನು ಈ ಥರ ಬಟರ್ ಮಸಾಲೆ ಎಲ್ಲ ಮಾಡಿದಾಗ ಒಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೋತಾರೆ. ನಾನಿವತ್ತು ಸಕ್ಕರೆನ ಸೇರಿಸ್ಕೊಳ್ಳೋದಕ್ಕೇನು ಹೋಗಿಲ್ಲ, ಯಾಕಂದರೆ ಇಲ್ಲಿ ಕ್ಯಾರೆಟ್ನ ಬಳಸಿರೋದ್ರಿಂದ ಅದು ಸಹ ಒಂದು ಸ್ವಲ್ಪ ಸ್ವೀಟ್ನೆಸ್ ಬಿಡ್ತಾ ಇರುತ್ತೆ. ಹಾಗಾಗಿ ಸಕ್ಕರೆ ಸೇರಿಸ್ಕೊಂಡ್ಬಿಟ್ರೆ ಗ್ರೇವಿ ಒಂದು ಸ್ವಲ್ಪ ಸ್ವೀಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಸೇರಿಸ್ಕೊಳ್ಳೋದಕ್ಕೇನು ಹೋಗಿಲ್ಲ. ಇನ್ನು ಇದು ಒಂದು ಕುದಿ ಬಂದಾದ ನಂತರ ರೆಡಿನೇ ಆಗೋಯ್ತು ನೋಡಿ. ಸಖತ್ ಟೇಸ್ಟಿಯಾಗಿರುವಂತಹ ಪನ್ನೀರ್ ವೆಜಿಟೇಬಲ್ ಬಟರ್ ಮಸಾಲ ಸೂಪರ್ ಟೇಸ್ಟಿಯಾಗಿರುತ್ತೆ. ಇನ್ನು ಹಾಗೆ ಜೊತೆಗೇ ನಾನು ಇಲ್ಲಿ ಚಪಾತಿನೂ ಸಹ ಮಾಡ್ತಾಯಿದ್ದೀನಿ. ಮಾಡಿಟ್ಬಿಟ್ಟಿದ್ದೆ, ಇವಾಗ ಇಲ್ಲಿ ಬೇಯಿಸ್ತಾ ಇದ್ದೀನಿ. ಈ ಬೇಗ ಬೇಗನೆ ಆಗಿಬಿಟ್ರೆ ಮಕ್ಕಳಿಗೆ ಲಂಚಿಗೆ ಬಾಕ್ಸಿಗೂ ಸಹ ಕಟ್ಟಬೇಕಲ್ವ, ಹಾಗಾಗಿ ಹಿಂದೆ ಹಿಂದೆನೇ ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ರೆ ಬೇಗನೆ ಅಡುಗೆ ಕೆಲಸ ಅನ್ನೋದು ಆಗೋಗ್ಬಿಡುತ್ತೆ. ಹಾಗೆ ಇನ್ನು ಇಲ್ಲಿ ಚಪಾತಿನೂ ಸಹ ಮಾಡ್ತಾಯಿದ್ದೀನಲ್ವ, ಚಪಾತಿ ಆದ ತಕ್ಷಣವೇ ಮಕ್ಕಳಿಗೆ ಲಂಚ್ ಬಾಕ್ಸ್ನ ಕಟ್ಬಿಟ್ಟು ಅವ್ರನ್ನೂ ಸಹ ಸ್ಕೂಲಿಗೆ ಬಿಟ್ಟು ಬರಬೇಕು. ಅವರನ್ನು ಬಿಟ್ಟು ಬಂದ ತಕ್ಷಣ ನನ್ನ ಹಸ್ಬೆಂಡ್ಗೂ ಸಹ ಬಾಕ್ಸ್ನ ರೆಡಿ ಮಾಡಿ ಅವ್ರನ್ನೂ ಸಹ ಕಳಿಸ್ಕೊಡ್ಬೇಕು. ಗೃಹಿಣಿಯರಾಗಿರೋದ್ರಿಂದ ನಾವು ದೈನಂದಿನ ದಿನಚರಣೆ ಏನಿರುತ್ತಲ್ವ ನಮ್ಮದು, ದಿನಾನೂ ಒಂದೇ ಥರನೇ ಇರುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋದು, ಕಸ ಗುಡಿಸೋದು, ಪೂಜೆ ಮಾಡೋದು, ಅಡುಗೆ ಮಾಡೋದು, ಮಕ್ಕಳನ್ನ ಕಳಿಸೋದು, ಹಸ್ಬೆಂಡ್ನ ಕಳಿಸೋದು, ಇದೇ ಆಗೋಗ್ಬಿಟ್ಟಿರುತ್ತೆ. ಮಕ್ಕಳು ಹಸ್ಬೆಂಡು ಹೋಗೋವರೆಗೂ ನಾವು ನಮ್ಮನಿಗೆ ನಾವು ಟೈಮ್ನ ಕೊಡೋದು ಗೊತ್ತೇ ಇರೋದಿಲ್ಲ ನಮಗೆ. ನಾವು ತಿಂದ್ವಾ, ನಾವು ಕುಡಿದ್ವಾ, ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಾ ಅಂತ ನಮ್ಮ ತಲೆಯಲ್ಲಿ ಇರೋದೇ ಇಲ್ಲ. ಫಸ್ಟು ಗಂಡ ತಿನ್ನಲಿ, ಹಾಗೆ ಮಕ್ಕಳು ತಿನ್ನಲಿ, ಅವ್ರನ್ನ ಕಳ್ಸೋಣ, ಅವ್ರಿಗೆ ಟೈಮ್ ಆಗುತ್ತೆ, ಹಾಗೆ ಹಿಂಗೆ ಅಂದ್ಕೊಂಡು ನಾವು ನಮ್ಮ ಟೈಮ್ನ ಅದರಲ್ಲೇ ಕಳೆದ್ಬಿಡ್ತೀವಲ್ವ. ದಿನದಲ್ಲಿ ಒನ್ ಅವರು ಅಥವಾ ಹಾಫ್ ಆ್ಯನ್ ಅವರ್ ಆದರೂ ನಾವು ನಮಗೋಸ್ಕರ ನಾವು ಟೈಮ್ನ ಕೊಟ್ಕೊಳ್ಳೇಬೇಕಾಗತ್ತೆ ಅಲ್ವಾ. ಬೆಳಗ್ಗೆ ಎದ್ದರೆ ಸಾಕು, ಅಯ್ಯೋ ಗಡಿಬಿಡಿ ಗಡಿಬಿಡಿ ಗಡಿಬಿಡಿಯಲ್ಲೇ ನಾವು ಕೆಲಸನ ಮಾಡಿಕೊಂಡು ಶುರು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಮಕ್ಕಳನ್ನ ಕಳಿಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ತಿನ್ನೋ ಅಷ್ಟರಲ್ಲಿ ಟೈಮು ಹನ್ನೆರಡು ಗಂಟೆ ಒಂದು ಗಂಟೆ ಆಗೇ ಬಿಟ್ಟಿರುತ್ತೆ. ನನಗೆ ಮಾತ್ರ ಡೈಲಿ ಇದೇ ಥರನೇ ಆಗ್ತಾ ಇರುತ್ತೆ. ಇನ್ನು ನಿಮಗೂ ಇದೇ ಥರ ಆಗುತ್ತಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಮಕ್ಕಳನ್ನು ಕಳಿಸಿ ಹಸ್ಬೆಂಡ್ನು ಕಳಿಸಿ ಮಿಕ್ಕೊಂಡಿರುವಂತಹ ಕೆಲಸನೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಬಟ್ಟೆನೂ ಸಹ ಮಿಷಿನ್ ಹಾಕಿದ್ದೆ, ಮೇಲೆಗಡೆ ಹಾಕೋಣ ಅಂತಂದರೆ ಮಳೆ ಬರ್ತಾ ಇರಲ್ಲ, ಹೋಗ್ಬಿಟ್ಟು ಮೇಲೆ ಹಾಕ್ಬಂದು ಬಿಟ್ಟಿರ್ತೀನಿ. ಇನ್ನೇನು ಊಟಕ್ಕೆ ಕೂತ್ಕೋಬೇಕು ಅನ್ನೋ ಟೈಮಲ್ಲಿ ಮಳೆ ಬರೋದಕ್ಕೆ ಶುರು ಆಗ್ಬಿಟ್ಟಿರುತ್ತೆ. ಆ ಗಡಿಬಿಡಿಯಲ್ಲಿ ಹೋಗಿ ತೆಗೆಯೋದಕ್ಕೂ ಸಹ ಆಗೋದಿಲ್ಲ. ಹಾಗಾಗಿ ಇವತ್ತು ಒಳಗಡೆನೇ ಹಾಕ್ಬಿಡೋಣ, ಸುಮ್ಮನೆ ಪದೇ ಪದೇ ತೆಗೆದು ಹಾಕೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಮನೆ ಒಳಗಡೆನೇ ಬಟ್ಟೆಗಳನ್ನ ಒಣಗಾಕ್ತಾ ಇದ್ದೀನಿ. ಹಾಗೆ ವಿಂಡೋಸ್ ಎಲ್ಲ ಓಪನ್ ಮಾಡಿಬಿಟ್ರೆ ಬಟ್ಟೆಗಳು ಸಹ ನೀಟಾಗಿ ಒಣ್ಕೊಂಡ್ಬಿಡ್ತೇವೆ. ಹಾಗೆ ನೈಟೆಲ್ಲ ಇರುತ್ತಲ್ವ, ಫ್ಯಾನೆಲ್ಲ ಹಾಕಿರ್ತೀವಲ್ವ, ಒಣಗಿಬಿಡ್ತವೆ. ಇನ್ನು ಅದಾದ ನಂತರ ಇಲ್ಲಿ ಕಸನೂ ಸಹ ಗುಡಿಸ್ಕೊತಾ ಇದ್ದೀನಿ. ನನಗೇನಂದರೆ ಪಾತ್ರೆ ತೊಳೆದು ಕಸ ಗುಡಿಸಿದ ಮೇಲೇ ನನಗೆ ಮನೆ ಕೆಲಸ ಕ್ಲೀನಾಗಿ ಆಯಿತು ಅಂತಲೇ ಅನಿಸುತ್ತೆ. ಅಂದರೆ ನಾನು ಬೆಳಗ್ಗೆ ರೂಮ್ ಕಸ ಗುಡಿಸಿರೋದಿಲ್ಲ, ಯಾಕಂದರೆ ಮಕ್ಕಳು ಅವರೆಲ್ಲ ಮಲಗಿರ್ತಾರೆ ರೂಮಲ್ಲಿ, ಅವ್ರನ್ನ ಎಬ್ಬಿಸ್ಬಿಟ್ಟು ಕಸ ಗುಡ್ಸೋದಕ್ಕೂ ಸಹ ಆಗೋದಿಲ್ಲ ನೋಡಿ. ಹಾಗಾಗಿ ಎಲ್ಲ ಕೆಲಸ ಲಾಸ್ಟಲ್ಲಿ ಆದ ನಂತರ ಇನ್ನೊಂದ್ಸರಿ ಪೂರ್ತಿಯಾಗಿ ಮನೇನ ಗುಡಿಸ್ಬಿಟ್ಟು ಒಂದ್ಸರಿ ಒರೆಸ್ಕೊಂಡ್ಬಿಡ್ತೀನಿ. ಈ ಥರ ಮಾಡೋದ್ರಿಂದನೇ ನನಗೆ ಕೆಲಸ ಆಯಿತು ಅಂತಲೇ. ಏನಾದರೂ ಕಸ ಗುಡ್ಸೋದನ್ನ ಬಿಟ್ಕೊಂಡು ನಾನು ಊಟ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಮೇಲೆ ಮಾಡೋದೇ ಇಲ್ಲ, ಇನ್ನು ಸಂಜೆವರೆಗೂ ಆ ಕಸದಲ್ಲೇ ಇರಬೇಕಾಗತ್ತೆ. ಹಾಗಾಗಿ ಕಸನ ಗುಡಿಸ್ಬಿಟ್ಟು ಆರಾಮಾಗಿ ನೆಮ್ಮದಿಯಿಂದ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. ಹಾಗಾಗಿ ಇಲ್ಲಿ ಫಸ್ಟು ಕಸನ ಗುಡಿಸ್ಕೊಂಡ್ಬಿಟ್ಟೆ. ಇನ್ನು ಕಸ ಗುಡಿಸಿದ ನಂತರ ಇವಾಗ ನಾನು ನನಗೆ ಅಂತ ಇಲ್ಲಿ ಚಪಾತಿನ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ಮಕ್ಕಳಿಗೆ ಹಸ್ಬೆಂಡ್ಗೆ ಎಲ್ಲ ಮಾಡಿ ಕಳಿಸಿದೆ. ಅದಾದ ನಂತರ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವತ್ತು. ಅದೆಲ್ಲ ಆದ ನಂತರ ಇಲ್ಲಿ ನನಗೆ ಚಪಾತಿನ ಮಾಡ್ಕೊತಾ ಇದ್ದೀನಿ. ಹಾಗೆ ನಂದು ದಿನಕ್ಕೆ ಎರಡೇ ಹೊತ್ತು ಊಟ, ಬೆಳಗಿನ ಬ್ರೇಕ್ಫಾಸ್ಟು ಸ್ಕಿಪ್ ಆಗಿಬಿಟ್ಟಿರುತ್ತೆ ನನಗೆ.
ಹಾಗಾಗಿ ಇನ್ನು ಒಂದೇ ಸರಿ ಲಂಚು ಬ್ರೇಕ್ಫಾಸ್ಟು ಆಗುತ್ತಲ್ವ ಅಂತ ಹೇಳಿ ಚಪಾತಿನ ಮಾಡ್ಕೊತಾ ಇದ್ದೀನಿ.
ಅಂದರೆ ನನಗೆ ಬೆಳಗ್ಗೆ ಬೇಗ ತಿಂದರೆ ಕೆಲಸಗಳೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗಿನ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿಬಿಟ್ಟಿರ್ತೀನಿ.
ಇನ್ನು ನನಗೆ ಅಂತ ಒಂದು ಮೂರು ಚಪಾತಿನ ಮಾಡ್ಕೊತಾ ಇದ್ದೀನಿ. ಇನ್ನು ಚಪಾತಿನ ಮಾಡಿಕೊಂಡು ನಾನು ಸಹ ಇಲ್ಲಿ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ.
ಹಾಗಾಗಿ ಇಲ್ಲಿ ಹನ್ನೊಂದುವರೆ ಆಗಿತ್ತಲ್ವ, ಇನ್ನು ನಾನು ತಿನ್ನೋಷ್ಟರಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗುತ್ತೆ.
ಹಾಗೆ ಬೆಳಗ್ಗೆ ಮಾಡಿರುವಂತಹ ಪನ್ನೀರ್ ವೆಜಿಟೇಬಲ್ ಬಟರ್ ಮಸಾಲೆ ಏನಿತ್ತಲ್ವ, ಅದು ಇನ್ನೊಂದು ಸ್ವಲ್ಪನೇ ಇತ್ತು.
ಮಧ್ಯಾಹ್ನದ ಊಟ ಹಾಗೆ ಬೆಳಗಿನ ಬ್ರೇಕ್ಫಾಸ್ಟು ಎರಡು ಒಟ್ಟಿಗೆನೇ ಆಗಿಬಿಡುತ್ತೆ ಅಂತ ಇಲ್ಲಿ ಇವಾಗ ಚಪಾತಿನ ಮಾಡ್ಕೊತಾ ಇದ್ದೀನಿ.
ಯಾಕಂದರೆ ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂದ್ಬಿಟ್ಟು ಬಾಕ್ಸಿಗೆ ಕಟ್ಕೊಂಡು ಹೋಗಿದ್ದಾರೆ.
ನನಗೆ ಮಧ್ಯಾಹ್ನಕ್ಕೆ ಹಾಗೆ ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಅಂತ ಒಂದು ಮೂರು ಚಪಾತಿನ ಮಾಡ್ಕೊತಾ ಇದ್ದೀನಿ.
ಹಾಗೆ ನನ್ನ ಹಸ್ಬೆಂಡ್ಗೂ ಸಹ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅವರೆಲ್ಲ ತೊಗೊಂಡು ಹೋದ್ರಲ್ವ, ಇನ್ನು ಅದನ್ನೆಲ್ಲ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಒಂದು ಬೌಲಿಗೆ ಹಾಕಿದ್ದೆ.
ಇನ್ನು ಇಲ್ಲಿ ಚಪಾತಿನ ಮಾಡಿಕೊಂಡು ಅದನ್ನು ಬೇಯಿಸ್ಕೊಂಡು ನಾನು ಸಹ ಬ್ರೇಕ್ಫಾಸ್ಟ್ನ ಮಾಡ್ಕೋಬೇಕು.
ಇನ್ನು ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ ನಾನು.
ಇನ್ನು ಹಾಗೆ ಬೆಳಗ್ಗೆನೇ ಪನ್ನೀರ್ ವೆಜಿಟೇಬಲ್ ಬಟರ್ ಮಸಾಲೆ ಮಾಡಿದ್ದೆ ಅಲ್ವಾ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಗೆ ಹಸ್ಬೆಂಡ್ ಲಂಚ್ ಬಾಕ್ಸಿಗೆ ಕಟ್ಟಿಬಿಟ್ಟು ಲಾಸ್ಟಲ್ಲಿ ಇಷ್ಟೇ ಎಷ್ಟು ಉಳಿದಿದೆ. ಇನ್ನು ಇದು ಮಧ್ಯಾಹ್ನ ಮಕ್ಕಳಿಗೆ ಸ್ಕೂಲಿಂದ ಬಂದಮೇಲೆ ಆಗುತ್ತೆ. ಇನ್ನು ನಾನು ಒಬ್ಬಳು ಇವಾಗ ಹಾಕೊಂಡು ತಿಂದ್ಬಿಟ್ರೆ ಮುಗ್ದೇ ಹೋಯ್ತಲ್ವ. ಹಾಗಾಗಿ ಇನ್ನು ಹಾಗೆ ಸಖತ್ತು ಟೇಸ್ಟಿಯಾಗಿತ್ತು ಗೊತ್ತಾ ಈ ಪನ್ನೀರ್ ಬಟರ್ ಮಸಾಲ ಮಾತ್ರ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಯಾವಾಗಲೂ ಬರೀ ಪನ್ನೀರ್ನ ಹಾಕ್ಬಿಟ್ಟು ಮಾಡ್ತಿದ್ದೆ ಬಟರ್ ಮಸಾಲಾನ, ಇವತ್ತು ತರಕಾರಿನ ಹಾಕ್ಬಿಟ್ಟು ಬಟರ್ ಮಸಾಲ ಮಾಡಿದ್ದೀನಿ. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಒಂದ್ಸರಿ ನೀವು ಮಾಡಿ ನೋಡಿ. ಈ ಪನ್ನೀರ್ ಹೈದ್ರಾಬಾದಿ ಅಥವಾ ಪನ್ನೀರ್ ಹೈ ಹರಿಯಾಲಿ ಅದೆಲ್ಲ ಮಾಡ್ತೀವಲ್ವ, ಅದಕ್ಕೆ ಒಂದು ಸ್ವಲ್ಪ ಈ ಥರ ತರಕಾರಿಗಳನ್ನ ಹಾಕ್ಬಿಟ್ಟು ಮಾಡಿದರೆ ಒಂಥರ ಡಿಫ್ರೆಂಟ್ ಆಗಿರುವಂತಹ ಟೇಸ್ಟ್ ಇರುತ್ತೆ. ಹಾಗೆ ಏನೋ ಒಂಥರ ವೆರೈಟಿಯಾಗಿ ನಾವು ಸಹ ರೆಸಿಪಿನ ಕಲ್ತಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ನಾನು ಮನೇಲೆಲ್ಲ ತರಕಾರಿ ಇತ್ತು, ಹಾಗೆ ಪನ್ನೀರ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ಈ ಥರ ರೆಸಿಪಿನ ಮಾಡಿದ್ದೆ. ಸಖತ್ ಟೇಸ್ಟಿಯಾಗಿತ್ತು, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಇನ್ನು ಇಲ್ಲಿ ನನ್ನ ಊಟ ಮಾಡ್ತಾಯಿದ್ದೀನಿ. ನನಗೆ ಇಷ್ಟವಾಗಿರುವಂತಹ ಸೀರಿಯಲ್ ಅಥವಾ ಯಾವುದಾದ್ರೂ ಫಿಲಮ್ನ ನೋಡಿಕೊಂಡು ನನ್ನ ಊಟನ ನಾನು ಮುಗಿಸ್ಕೊತೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.